ನೋಡಿ, ನಮ್ಮ ಅಜ್ಜಿ ಮನೆಗೆ ಬಂದಿದ್ದೇನೆ. ನಾನೀಗ ಇರುವುದು ಸಣ್ಣ ಬಲ್ಸೆಯಲ್ಲಿ. ನಾನು ನನ್ನ ಅಜ್ಜಿ ಮನೆಗೆ ಬಂದಿದ್ದೇನೆ. ನೋಡಿ, ಇದೆ ನಮ್ಮ ಅಜ್ಜಿ ಮನೆ. ಇದು ಹೊಸ ಮನೆ. ನಾವೀಗ ತುಂಬ ವರ್ಷದಿಂದ ಇದನ್ನು ಕಟ್ಟುತ್ತಿದ್ದೇವೆ. ಈ ಅಲ್ಲಿ ನಾವು ಈಗ ವಾಸ ಈಗ ಹಳೆ ಮನೆಯಲ್ಲಿ ಇದ್ದೇವೆ ನಾವು. ನಾವು ತೋರಿಸ್ತೇನೆ ಬನ್ನಿ, ಹಳೆ ಮನೆ ತೋರಿಸ್ತೇನೆ ಬನ್ನಿ. ನೋಡಿ ನೋಡಿ, ಅಲ್ಲೊಂದು ಲಾಸ್ಟ್ ರೂಮ್ ನೋಡ್ತಾ ಇದೆಯಲ್ಲ, ಅದೇ ನಾವಿರುವುದು ಇಲ್ಲಿ. ನೋಡಿ, ಈಗ ನಾನು ನಿಮಗೆ ನೋಡಿ ಇಲ್ಲಿ ಒಳಗೆ ಯಾವ ಥರ ಇದೆ ನೋಡಿ. ನೋಡಿ, ಲೈಟಿಂಗ್ಸ್ ಎಲ್ಲ ಬಂತು, ಲೈಟಿಂಗ್ ಎಲ್ಲ ಬಂತು ನೋಡಿ. ಈಗ ನಾನು ಇಲ್ಲಿ ಲೈಟ್ ನೋಡ್ತೇನೆ, ತೋರಿಸ್ತೇನೆ ನೋಡಿ. ನೋಡಿ ನೋಡಿ, ಇಲ್ಲಿ ದೇವರ ಕೋಣೆ ಇದೆ. ನೋಡಿ, ಇದೊಂದು ರೂಮು. ಇಲ್ಲಿ ಲೈಟ್ ಹಾಕೊಳ್ತೆ. ಈ ಲೈಟ್ ಇನ್ನು ಕೂರಿಸ್ಲಿಲ್ಲ ಇರಬೇಕು, ಅದಕ್ಕೆ ಸ್ವಲ್ಪ ಕಪ್ಪಿದೆ. ಬೆಳಗ್ಗೆ ಬೆಳಕು ಬರ್ತದೆ. ನೋಡಿ, ಇಲ್ಲಿ ತುಂಬಾ ಬಟ್ಟೆಗಳ ರಾಶಿ ಇಟ್ಟಿದ್ದಾರೆ. ಈಗ ನಾನು ಕಿಚನ್ ತೋರಿಸ್ತೇನೆ ಬನ್ನಿ. ಇಲ್ಲಿ ನೋಡಿ, ಇದೇ ಕ್ರಿಶ್ ಕಿಚನ್. ಇಲ್ಲಿ ನೋಡಿ, ಇಲ್ಲೊಂದು ಬೇಸಿನ್, ನನ್ನ ಕೈಯೆಲ್ಲ ಒದ್ದೆ ಆಗುತ್ತೆ, ಪಾತ್ರೆಗಳಿದೆ. ಇಲ್ಲಿ ನೋಡಿ ಚೂರಿ, ಇದು ತರಕಾರಿಯ ಬುಟ್ಟಿಗಳು. ನೋಡಿ ನೋಡಿ ಇದೆಲ್ಲ. ಇಲ್ಲಿ ಒಂದು ಮಿಕ್ಸಿ ಇಟ್ಟಿದ್ದಾರೆ. ಇಲ್ಲಿ ತುಂಬಾ ಗಿಡ ರಾಶಿಗಳಿವೆ. ಅಲ್ಲೇ ಒಂದು ಬಾವಿ ಇದೆ, ನಾನು ತೋರಿಸ್ತೇನೆ ಇಲ್ಲಿ. ನೋಡಿ, ಇದೇ ಬಾವಿ. ನಾವು ಮತ್ತೆ ಸ್ವಲ್ಪ ದೊಡ್ಡ ಕಟ್ಟಬೇಕಂತಿದ್ರು, ಅಲ್ಲಿ ಒಂದು ಬಾವಿ ಬಂದ್ಬಿಡ್ತು. ಅಲ್ಲೇನೆ ಅಲ್ಲಿ ಆ ಬಾವಿಯನ್ನು ಮುಚ್ಚೋಕ್ಕೂ ಇಲ್ಲಂತೆ. ನೋಡಿ, ಮೇಲೆಲ್ಲ ಇಲ್ಲೆಲ್ಲ ಕಪಾಟ್ಸ್ ಮಾಡ್ತಾರಂತೆ, ಇಲ್ಲೆಲ್ಲ ಡೋರ್ಸ್ ಮಾಡಿ ಕಬೋರ್ಡ್ ಮಾಡ್ತಾರಂತೆ. ನೋಡಿ, ಇಲ್ಲಿ ಕೆಳಗೂ ಮಾಡ್ತಾರೆ. ನಾನು ಕೆಳಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಇಲ್ಲೆಲ್ಲ ಮಾಡ್ತಾರಂತೆ. ನಾನೀಗ ಈಗ ಬಾತ್ರೂಮ್ ತೋರಿಸ್ತೇನೆ. ನೋಡಿ, ಲೈಟ್ ಹಾಕಿದೆ. ಇಲ್ಲಿ ಲೈಟ್ ಇದೆ ನೋಡಿ.
ನೋಡಿ, ನೀರು ಬಂತು. ನೋಡಿ, ಅಲ್ಲಿ ಗೀಸರ್ ಕೂರಿಸಿದ್ದಾರೆ, ಮೇಲೆ ಸೋಲಾರ್ ಇದೆ. ನೋಡಿ ಇದು. ಈಗ ನಾವು ಹೋಗೋಣ. ಬಾಗಿಲಿನ ಡ್ರಾಯಿಂಗ್ಸ್ ನೋಡಿ. ನೋಡಿ, ಇಲ್ಲೇ ಬೇಸಿನ್ ಇದೆ. ನೋಡಿ, ಇಲ್ಲಿ ಇಲ್ಲಿ ಬಟ್ಟೆ ತಿಕ್ಕುವುದು. ಇದೊಂದು ಸೊಳ್ಳೆ ಕಲ್ಲು. ಇಲ್ಲಿ ವಾಷಿಂಗ್ ಮಿಷಿನ್ ಇಡ್ತಾರೆ. ನೋಡಿ, ನಾನು ಒಂದು ಎರಡು ವಿಡಿಯೋ ಮಾಡಿದ್ದೇನೆ. ನಾನು ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಲೈಕ್ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಾನು ಒಂದಿಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ ನೋಡಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಗೂ ಲೈಕ್ ಎಲ್ಲ ಲೈಕ್ಸ್ ಮಾಡಿ. ಧನ್ಯವಾದಗಳು.